ಬಾರ್ ಬೇಕಾ ನಿಮಗೆ? ಬಾರ್ ಬೇಕಾ ನಿಮಗೆ?
ಬಾರ್ ಮಾಡಬೇಡಿ ಮಾಡಬೇಡಿ ಅಂತ ನಾವ್ ಹೆಣ್ಮಕ್ಳು ಎಷ್ಟೋ ಸಲ ಎಷ್ಟೋ ರಿಕ್ವೆಸ್ಟ್ ಮಾಡ್ಕೊಂಡ್ರು ಇಲ್ಲಿ ಬಾರ್ ಮಾಡ್ತಾ ಇದಾರೆ. ಇನ್ನ ಬಾರ್ ಓಪನ್ ಆಗಿಲ್ಲ, ಆಲ್ರೆಡಿ ಇಲ್ಲಿ ಆಟೋಗಳು ಹಾಕೊಂಡು ಕುಡಿತಾರಂತೆ ಪಾಪ. ಇಲ್ಲಿ ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾ ಇದಾರೆ.
ಬಾರು ಇಕ್ಕಬೇಕಾ? ಬಾರು ಇಕ್ಕಬೇಕಾ? ಬಾರು ಇಕ್ಕಬೇಕಾ?
ಎಲ್ರಿಗೂ ಮೊದಲನೇದಾಗಿ ಜೈ ಭೀಮ್ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಬಾರ್ ಮಾಡಬೇಡಿ ಮಾಡಬೇಡಿ ಅಂತ ನಾವ್ ಹೆಣ್ಮಕ್ಳು ಎಷ್ಟೋ ಸಲ ಎಷ್ಟೋ ರಿಕ್ವೆಸ್ಟ್ ಮಾಡ್ಕೊಂಡ್ರು ಇಲ್ಲಿ ಬಾರ್ ಮಾಡ್ತಾ ಇದಾರೆ. ಬೇಡ ಅಂತ ಆಲ್ರೆಡಿ ಮೊನ್ನೆ ಎಲ್ಲ ಗಲಾಟೆ ಮಾಡಿದ್ದಾರೆ. ನಮ್ಮ ಆಶ್ರಮದಮ್ಮನೂ ಒಂದು ಲೆಟರ್ ಕೊಟ್ಟಿದ್ದಾರೆ. ಸಾರ್ವಜನಿಕರು ಎಲ್ಲರೂ ಹೋಗಿ ಆಲ್ರೆಡಿ DC ಸಾಹೇಬರಿಗೆ ಎಲ್ಲೆಲ್ಲಿ ಲೆಟರ್ ಕೊಡ್ಬೇಕು ಅಲ್ಲೆಲ್ಲ ಲೆಟರ್ ಕೊಟ್ಟು ಮಾತಾಡಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ವಿ. ಇಲ್ಲಿ ಹಿಂದೆ ಸ್ಕೂಲು ಇದೆ, ಸ್ಕೂಲಿಂದಾನು ತೊಂದರೆ ಆಗ್ತಾ ಇದೆ. ಮೊನ್ನೆ ಪಾಪ ನಿನ್ನೆ ಇವರೇ ನೋಡಿದ್ದಾರೆ. ಹೇಳಿ ನಿನ್ನೆ ಏನಾಯ್ತು?
ಅಲ್ಲ, ಎಲ್ಲ ಬಂದು ಇಲ್ಲಿ ಇದು PG PG ಅಂತ ಹೇಳ್ಕೊಂಡು ಬಂದು ಆಮೇಲೆ ಬಂದು ಇವಾಗ ಬಾರ್ ಮಾಡಿದ್ದಾರೆ. ಬಂದು ಆ ಕಡೆ ಅಲ್ಲಿ ಬಾರ್ ಇರೋದಕ್ಕೆ ಬಂದು ಇಲ್ಲಿ ಬಂದು ಆಟೋಗಳಲ್ಲಿ ಕುತ್ಕೊಂಡು ಕುಡಿಯೋದು ಜಾಸ್ತಿ ಆಗ್ಬಿಟ್ಟೈತೆ. ನಮಗೆಲ್ಲ ಇಲ್ಲಿ ಇರೋಕ್ಕೆ ಹೆಂಗಾಗುತ್ತಣ್ಣ, ತುಂಬ ತೊಂದರೆ ಆಗುತ್ತೆ. ಸ್ವಲ್ಪ ನೋಡಿ, ಇದನ್ನ ಮಾತ್ರ ನಿಲ್ಲಿಸ್ಲೇಬೇಕು ನಮಗೆ.
ಇಕ್ಕದ್ ಬೇಡ,
ಇಕ್ಕದ್ ಬಾರ್ ಅಂತ ನಮ್ಗೆ ಬೇಡ, ಇಲ್ಲಿ ನಿಲ್ಲಿಸಬಾರ್ದು.
ಇಕ್ಕದ್ ಬೇಡ, ಏನಾದ್ರೂ ಬೇರೆ ಇಕ್ಕಳ್ರಿ, ಇಲ್ಲಿ ಇಕ್ಕದ್ ಬೇಡ ಅಂತ ಹೇಳ್ಬೇಕು. ಇಕ್ಕದ್ ಬೇಡ, ಬೇರೆ ಆದ್ರೂ ಏನಾದ್ರೂ ಇಕ್ಕಳ್ರಿ, ಇಲ್ಲಿ ಇಕ್ಕದ್ ಏನು ಬಾರು ಇಕ್ಕಬೇಡಿ, ಬೇರೆದ್ ಏನಾದ್ರು ಇಕ್ಕಳ್ರಿ, ಇಲ್ಲಿ ಬಾರು ಇಕ್ಕಬೇಡಿ ಅಷ್ಟೇ ಹೇಳ್ತಿರೋದ್ ಗೊತ್ತಾಗಲ್ಲ.
ಹೆಣ್ಮಕ್ಳು ಇಲ್ಲಿ ಗಾರ್ಮೆಂಟ್ಸ್ ಇಂದ ಬರೋರು, ಕೆಲ್ಸಕ್ಕೆ ಹೋಗೋರು ಎಲ್ರು ಇಷ್ಟೊತ್ತಲ್ಲಿ ಇದೊಂದು ಮೈನ್ ರೋಡ್ ಅಂತ ಇಲ್ಲಿ ಆಶ್ರಮಕ್ಕೆ ಹಿಂಗೆ ಹೋಗ್ಬೇಕು, ಚೋಳನಾಯಕನಹಳ್ಳಿಗೆ ಹಿಂಗೆ ಹೋಗ್ಬೇಕು, ನಾಗೇನಹಳ್ಳಿಗೆ ಹಿಂಗೆ ಹೋಗ್ಬೇಕು, ಕುಂತಿ ಗ್ರಾಮಕ್ಕೆ ಹಿಂಗೆ ಹೋಗ್ಬೇಕು. ಇಲ್ಲೆಲ್ಲ ಬಡ ಹೆಣ್ಮಕ್ಳು ಇರೋ ಕಡೆ ಹೆಣ್ಮಕ್ಳು ಓಡಾಡ್ದಿರಂಗೆ ಇಲ್ಲಿ ಹುಡುಗರು ಆಲ್ರೆಡಿ ಇನ್ನ ಬಾರ್ ಓಪನ್ ಆಗಿಲ್ಲ, ಆಲ್ರೆಡಿ ಇಲ್ಲಿ ಆಟೋಗಳು ಹಾಕೊಂಡು ಕುಡಿತಾರಂತೆ ಪಾಪ. ಇಲ್ಲಿ ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾ ಇದಾರೆ.
ಆಟೋಗಳೇ ಇರ್ತಾರಣ್ಣ, ಯಾವಾಗಲೂ ಬಂದು ಅಲ್ಲಿಂದ ಬಂದು ಇಲ್ಲಿ ತಗೊಂಬಂದು
ಆಟೋದಲ್ಲಿ ನಿಂತಿರ್ತಾರೆ.
ಬಾಟ್ಲಿ ಹಿಡ್ಕೊಂಡು ಬಾಟ್ಲಿ ಇಟ್ಕೊಂಡು ಇಟ್ಕೊಂಡು ಕೂತಿರೋದು.
ಆಟೋಗಳಲ್ಲಿ ಕುತ್ಕೊಂಡು ಕುಡ್ಕೊಂಡು ಕುತ್ಕೊಂತಾರೆ.
ಇದೆಲ್ಲ ತೊಂದರೆ ಆಗ್ತಾ ಇದೆ.
ನಾವು ರಾತ್ರಿ ಹೊತ್ತು ಒಂದೊಂದು ಗಂಟೆ ಎಲ್ಲನೂ ಹೋಗಿ ಬರ್ತಾ ಇರ್ತೀವಿ, ತರಕಾರಿಗಳಿಗಾಗ್ಲಿ ಏನಕ್ಕೆ ಆಗ್ಲಿ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ.
ಎಲ್ಲ ಕುಡ್ಕೊಂಡು ಕೂತಿರ್ತಾರೆ. ಎಲ್ಲ ತೊಂದರೆ ಕೊಡ್ತಾರೆ. ಬಾರ್ ಬಾಯ್ ಬಾರ್ ಮಾಡೋದು ಬೇಡ ಇಲ್ಲಿ. ಸ್ಕೂಲ್ ಐತೆ, ಮಾಡೋದು ಬೇಡ.
ಮಾಡಬಾರ್ದು ಇಲ್ಲಿ. ಮಾಡಿದ್ರೆ ನಾವೆಲ್ಲ ಇಲ್ಲಿ ಬೀದಿ ಕುತ್ಕೊಳ್ಳೋದಕ್ಕೆ ರೆಡಿ ಆಗಿದ್ದೀವಿ. ಆಲ್ರೆಡಿ ನಮ್ಮ ಬೈರತಿ ಸುರೇಶ ನಮ್ಮ ಮಿನಿಸ್ಟ್ರಿಗೂ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೀವಿ, ಇಲ್ಲಿ ನಮ್ಮ ಕಾರ್ಪೊರೇಟರ್ಗೂ ಹೇಳಿದ್ದೀವಿ. ಖಂಡಿತವಾಗ್ಲೂ ಅದರಿಂದ ಕೇಳ್ಕೊಂತ ಇದೀವಿ, ಇಲ್ಲಿ ಬಾರ್ ಓಪನ್ ಆಗಕ್ಕೆ ಯಾರು ಪರ್ಮಿಷನ್ ಕೊಡಬಾರ್ದು. ಅವ್ರು ಕೊಟ್ರಂದ್ರೆ ನಾವೆಲ್ಲ ಇಲ್ಲೇ ಧರಣಿ ಕುತ್ಕೊಳೋದಕ್ಕೆ ರೆಡಿ ಆಗಿದ್ದೀವಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನು ತಗೊಂಬಂದು ಇಲ್ಲಿ ಕುತ್ಕೊಂತಾ ಇದೀವಿ.
ಇಲ್ಲಿ ಕೂತ್ಕೊಂಡು ಇಲ್ಲಿ ಬಂದು ಬಾರು ಇಕ್ಕದ್ ಬೇಡ, ಮಕ್ಕಳೆಲ್ಲ ಮರಿ ಎಲ್ಲ ಇರ್ತವೆ, ಯಾರು ಬಾರ್ ಇಲ್ಲಿ ಇಕ್ಕದ್ ಬೇಡ, ಬೇರೆ ಅಂಗಡಿ ಏನಾದ್ರೂ ಇಕ್ಕಳ್ರಿ. ನಾವ್ ಅದೇ ದಯವಿಟ್ಟು, ಇಲ್ಲಾಂದ್ರೆ ಗಲಾಟೆ ಮಾಡೋದೇ ನಿಜ. ಪೊಲೀಸ್ನವ್ರ ಬರ್ಲಿ, ಎಲ್ಲ ಬರ್ಲಿ, ಯಾರಾದ್ರೂ ಬನ್ನಿ, ನಾವು ಹಂಗ್ ಮಾಡ್ತೀವಿ. ಇಲ್ಲಿ ಇಕ್ಕದ್ ಬೇಡ ಬಾರು ಅಷ್ಟೇ ಹೇಳ್ತಾ ಇದೀವಿ. ಬಾರು ಇಕ್ಕಬೇಕಾ? ಬಾರು ಇಕ್ಕಬೇಕಾ? ಬಾರು ಇಕ್ಕಬೇಕಾ? ಅಷ್ಟೇ ಸಾಕು, ಅಷ್ಟೇ ಸಾಕು.
ಇಲ್ಲಿ ಎಲ್ಲ ಮಹಿಳೆಯರು, ಹೆಣ್ಮಕ್ಳು, ಕಾಲೇಜ್ಗೆ ಹೋಗೋ ಮಕ್ಕಳು, ಕೆಲ್ಸಕ್ಕೆ ಹೋಗೋ ಮಹಿಳೆಯರು ಎಲ್ಲರೂ ಓಡಾಡ್ತಾರೆ ಪ್ರತಿದಿನ. ಅವ್ರಿಗೆಲ್ರಿಗೂ ತೊಂದರೆ ಆಗುತ್ತೆ. ಬಾರ್ ಬೇಡ, ಅದ್ರ ಬದಲು ಬೇರೆ ಯಾವುದಾದ್ರೂ ಅಂಗಡಿ ಇಟ್ಕೊಳ್ಳಿ, ದಯವಿಟ್ಟು ಅದನ್ನು ತೆಗೆಸಿ.